Welcome to my channel. Gaurishankar ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಗಂಗಾ ಕಣ್ಣೀರನ್ನ ಹಾಕ್ತಾ ಕುತ್ಕೊಂಡಿರ್ತಾಳೆ. ನನಗೆ ನಿಶ್ಚಿತಾರ್ಥ ಮುಗ್ದಿತ್ತು ಅಂತ ಹೇಳಿ ಬೇಜಾರಿಲ್ಲ, ಆದರೆ ಊರು ಬಿಟ್ಟು ಹೋಗ್ತಾ ಇದ್ದೀವಿ, ಈ ಒಂದು ಖುಷಿನೇ ನನಗೆ ಸಾಕು. ಈ ಊರಲ್ಲಿ ಯಾವಳನ್ನ ಹುಡುಕೊಂಡು ಹೋಗಿ ಮೀಟ್ ಮಾಡಿಕೊಂಡು ಬರ್ತಾ ಇದ್ರಿ ಅಲ್ವಾ, ಇವತ್ತು ಅದು ತಪ್ಪೋಗುತ್ತೆ. ನಾವು ಮತ್ತೆ ಹಾಸನಕ್ಕೆ ಹೋದಾಗ ಅವಳು ನಿಮ್ಮಿಂದ ದೂರ ಆಗ್ತಾಳೆ. ನೀವು ಅದು ಯಾವಳಿಂದ ಹೋಗ್ತಾ ಇದ್ರಿ ಅನ್ನೋದು ನನಗೆ ಗೊತ್ತಾಗಬೇಕಿತ್ತು. ಅವಳ ಕತೆನ ಮುಗಿಸ್ಬಿಡ್ತಾ ಇದ್ದೆ, ಆದರೆ ಅವಳು ಸ್ವಲ್ಪದಲ್ಲೇ ಬಚಾವ್ ಆಗ್ಬಿಟ್ಲು. ಶಂಕರ ಅವರೇ, ನೀವು ನನ್ನಿಂದ ಎಷ್ಟು ದೂರ ಅಂತ ಉಳ್ಕೊಳ್ತೀರಾ? ಎಷ್ಟೇ ದೂರ ಹೋದ್ರೂ ಕೂಡ ನಾನು ನಿಮ್ಮನ್ನ ಬಿಡೋದಿಲ್ಲ ಶಂಕರ ಅವರೇ. ನೀನು ನನ್ನವನು, ನನ್ನ ಜೊತೆಗೆ ಇರಬೇಕು, ನನ್ನ ಜೊತೆಗೆ ಜೀವನನ ಹಂಚ್ಕೊಂಡು ಕೊನೆವರೆಗೂ ನಾವಿಬ್ರು ಜೊತೆ ಹಾಗೆ ಇರಬೇಕು ಶಂಕರ ಅವರೇ. ನಮ್ಮಿಬ್ರ ಮಧ್ಯೆ ಯಾರನ್ನು ನಾನು ಬರೋದಕ್ಕೆ ಬಿಡೋದೇ ಇಲ್ಲ ಅಂತ ಹೇಳಿ ಗಂಗಾ ಮಾತಾಡ್ಕೊಳ್ತಾ ಇರ್ತಾರೆ. ಹಾಗೆ ಹೆಂಗೋ ಊರ್ ಬಿಟ್ಟು ಹೋಗ್ತಾ ಇದ್ದೀವಿ ಅನ್ನೋದೇ ನನಗೆ ಖುಷಿ. ಈ ಊರಲ್ಲಿ ಯಾವಳಿಂದ ಹೋಗ್ತಾ ಇದ್ದನ್ನ ನನಗೆ ಸಹಿಸೋದಿಕ್ಕೆ ಆಗ್ತಾ ಇರ್ಲಿಲ್ಲ ಶಂಕರ ಅವರೇ ಅಂತ ಹೇಳಿ ಶಂಕರನ್ ಮುಂದೆ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗ ಶಂಕರ ದಿಢೀರಂತ ಎದ್ದು ಕುತ್ಕೊಳ್ತಾನೆ. ಎದ್ದು ಕುತ್ಕೊಂಡು, ಏನು ಏನು ಏನಾಯ್ತು, ಏನ್ ಮಾತಾಡ್ತಾ ಇದ್ದೆ ನೀನು, ಊರ್ ಬಿಟ್ಟು ಹೋಗ್ತೀವಾ ಅಂತ ಹೇಳಿ, ಈ ಕಡೆ ನೀನೇನ್ ಮಾಡ್ತಾ ಇದೀಯ ಗಂಗಾ ಇಲ್ಲಿ ಕುತ್ಕೊಂಡು ಅಂತ ಹೇಳಿ ಹೇಳಿದಾಗ, ನಾಳೆ ಊರ್ಗೆ ಹೋಗ್ತಾ ಇದೀವಲ್ವಾ, ಅದಕ್ಕೆ ಪ್ಯಾಕ್ ಮಾಡ್ತಾ ಇದೀನಿ ಬಟ್ಟೆನ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಏನು ಊರಿಗೆ ಹೋಗ್ಬೇಕಾ, ಊರ್ ಬಿಟ್ಟು ಹೋಗ್ಬೇಕಾ ಅಂದಾಗ, ಹೌದು ನಾವು ಮತ್ತೆ ಹಾಸನಕ್ಕೆ ಹೋಗ್ತಾ ಇದೀವಿ ಅಂತ ನೀವೇ ಹೇಳಿದ್ರಲ್ಲ ಅಂದಾಗ, ಇಲ್ಲ ನಾನು ಆ ಊರಿಗೆ ಹೋಗೋದಿಲ್ಲ, ಆ ಊರ್ನ ಬಿಟ್ಟು ಬಂದ್ಮೇಲೆ ನಾನು ಗೌರಿನ ಮರಿತಾ ಇದ್ದೆ, ಆ ಊರ್ಗೆ ಹೋದ್ರೆ ಮತ್ತೆ ನನಗೆ ಗೌರಿ ನೆನಪೆ ಕಾಡುತ್ತೆ, ಇಲ್ಲ ಆ ಊರಿಗೆ ಹೋಗೋದಿಕ್ಕೆ ನನಗೆ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಮತ್ತೆ ನನಗೆ ಗೌರಿ ನೆನಪು ಯಾವತ್ತೂ ಬರಬಾರ್ದು, ನಾನು ಅವಳನ್ನ ಯಾವತ್ತೂ ನೆನೆಸ್ಕೋಬಾರ್ದು ಅಂತ ಹೇಳಿ ಹೇಳ್ತಾ, ಏಯಪ್ಪ ಏನ್ ಮಾಡೋದು, ಹೋಗದೆ ಇದ್ರೆ ಆಗೋದೇ ಇಲ್ಲ, ಹೋಗ್ಲೇಬೇಕು, ಹೋಗದಿದ್ರೆ ವಿಧಿನೇ ಇಲ್ಲ, ಏನ್ ಮಾಡ್ಲಿ, ಹೋಗ್ತೀನಿ ಊರಿಗೆ ಹೋಗ್ತೀನಿ ಅಂತ ಹೇಳ್ಕೊಂಡು ಈ ಕಡೆ ತಡವಾರಿಸ್ಕೊಂಡು ಹಾಗೆ ಮತ್ತೆ ಗಂಗಾ ಮೇಲೆ ಹೋಗಿ ಮಲ್ಕೊಳ್ತಾನೆ. ಇನ್ನೊಂದ್ ಕಡೆ ಈ ಗಂಗನಿಗೆ ತುಂಬಾನೇ ಕನ್ಫ್ಯೂಸ್ ಆಗ್ತಾ ಇರತ್ತೆ. ಏನ್ ಹೇಳ್ತಾ ಇದ್ದೀರಾ ಅಲ್ಲ, ಆ ಗೌರಿನ ಬೈತಾ ಇದ್ದೀರಾ, ಒಂದೊಂದ್ಸಲ ಒಂದೊಂದ್ ತರ ಹಾಡ್ತಾ ಇರ್ತೀರಾ ನೀವು, ಇವಾಗ ಅವಳನ್ನ ಬೈತಾ ಇದ್ದೀರಾ, ಆಮೇಲೆ ಅದೇ ಗೌರಿನ ನನ್ ಚಿನ್ನ ಮುನ್ನ ರನ್ನ ಅಂತ ಹೇಳ್ಕೊಂಡು ಅವಳನ್ನೇ ಹೊಗಳ್ತಾ ಇರ್ತೀರಾ, ಅಮ್ಮಿಯವರು ಅಮ್ಮಿಯವರು ಅಂತ ಹೇಳಿ ಯಾವಾಗ್ಲೂ ಕೂಡ ಅವ್ರ ಫೋಟೋನ ಹಿಡ್ಕೊಂಡು ಮುದ್ದಾಡ್ತಾ ಇರ್ತೀರಾ. ನಿಮ್ಮನ್ನ ಹೇಗೆ ಅರ್ಥ ಮಾಡ್ಕೊಂಡ್ಲಿ ಶಂಕರ ಅವರೇ, ನಿಮ್ಮನ್ನ ಅರ್ಥ ಮಾಡ್ಕೊಳ್ಳೋದಿಕ್ಕೆ ನನಗೆ ಆಗ್ತಾ ಇಲ್ವಲ್ಲ ಅಂತ ಹೇಳಿ ಈ ಕಡೆ ಶಂಕರನ್ ತಲೆ ಸವರ್ಕೊಂಡು ಗಂಗಾ ಮಾತಾಡ್ತಾ ಇರ್ತಾಳೆ. ಇನ್ನೊಂದ್ ಕಡೆ ಭುವಿ ಇದ್ದೋಳು, ಅಲ್ಲ ನನ್ ಬ್ಯಾಡ್ ಬಾಯ್ ಫ್ರೆಂಡ್ ನನ್ ಮತ್ತೆ ನನಗೆ ಸಿಗೋದೇ ಇಲ್ವಾ, ಅಲ್ಲ ನಾನು ಅವ್ರನ್ನ ಮಿಸ್ ಮಾಡ್ಕೊಳ್ತಾ ಇದ್ದೀನಿ, ನಾವು ಊರ್ ಬಿಟ್ಟು ಹೋಗ್ತಾ ಇದೀವಿ ಅಂತ ಹೇಳಿ ಅವ್ರಿಗೆ ಹೇಳ್ಬೇಕಿತ್ತು, ಹೇಳಿ ನಾನು ಅವ್ರ ನಂಬರ್ನಾದ್ರೂ ತಗೋಬೇಕಿತ್ತು, ಅವರು ಕೂಡ ನಂಬರ್ ಕೊಡ್ಲಿಲ್ಲ, ನಾನು ನಂಬರ್ ತಗೊಂಡ್ಲಿಲ್ಲ, ಏನ್ ಮಾಡೋದು ವಿಜಿ ಇವಾಗ, ನನಗೆ ಅವ್ರು ಸಿಗೋದೇ ಇಲ್ವಾ ವಿಜಿ ಅಂತ ಹೇಳಿ ಹೇಳ್ದಾಗ, ಹೇಗೆ ಅಂತಾನೆ ಗೊತ್ತಾಗ್ತಾ ಇಲ್ಲ ಕಣೆ ನನಗೂ ಕೂಡ. ಅಲ್ಲ, ಡ್ಯಾನ್ಸ್ ಕ್ಲಾಸ್ ಇದ್ದಿದ್ರೆ ಅಟ್ಲೀಸ್ಟ್ ಅಲ್ಲಿಗಾದ್ರೂ ಬರ್ತಾ ಇದ್ರು, ಅಲ್ಲಿಗಾದ್ರೂ ಹೋಗಿ ಅವ್ರನ್ನ ನಾವು ಮೀಟ್ ಮಾಡ್ಬೋದಿತ್ತು. ಬಟ್ ಇವಾಗ ಅಲ್ಲೂ ಕೂಡ ಕ್ಲೋಸ್ ಐತೆ ಅಂತ ಹೇಳಿ ಈ ರೀತಿ ಮಾತಾಡ್ತಾ ಇರ್ತಾರೆ. ಒಂದು ಐಡಿಯಾ, ಸೋಷಿಯಲ್ ಮೀಡಿಯಾದಲ್ಲಿ ಹುಡುಕಿದ್ರೆ ಹೇಗೆ ಅಂತ ಹೇಳ್ಬಿಟ್ಟು ಫೋನ್ ತಗೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಹುಡುಕ್ತಾ ಇರ್ತಾರೆ. ಅಯ್ಯೋ, ಇವಾಗ ನಾವು 2025 ಅಲ್ಲಿ ಇದೀವಿ ವಿಜಿ, ಅವ್ರು ಎಲ್ಲೂ ಸಿಗ್ತಾ ಇಲ್ವಲ್ಲ, ಅಲ್ಲ ಶಂಕರ ಅವರು ಯಾಕೆ ಇಲ್ಲಿಲ್ಲ, ಶಂಕರ ಅಂದ್ರೆ ಸಾಕು ಬೇರೆಯವರೇ ಬರ್ತಾ ಇದಾರಲ್ಲ ಅಂತ ಹೇಳಿ ಇಬ್ರು ಕೂಡ ತುಂಬಾನೇ ತಲೆ ಕೆಡಿಸ್ಕೊಂಡು ಹುಡುಕ್ತಾ ಇರ್ತಾರೆ. ಇನ್ನೊಂದ್ ಕಡೆ ಅಪ್ಪ ಪ್ಯಾಕಿಂಗ್ ಮಾಡಿ ಮಾಡಿ ಸುಸ್ತಾಗೋಗ್ಬಿಡ್ತು ಅಂತ ಹೇಳಿ ವಸಂತಿ ಹಾಗೆ ಆನಂದ್ ಇಬ್ರು ಕೂಡ ಮಾತಾಡ್ತಾ ಇರ್ಬೇಕಾದ್ರೆ, ಅಪ್ಪ ಹೌದೌದು ಸುಸ್ತಾಯ್ತು ನನಗೆ ಅಂತ ಹೇಳಿ ಆನಂದ್ ಕೂಡ ಹೇಳ್ತಾರೆ. ಏನ್ ಹೇಳ್ತಾ ಇದ್ದೀರಾ ಆನಂದ್, ಪ್ಯಾಕಿಂಗ್ ಮಾಡಿದ್ದು ನಾನು, ಸುಸ್ತಾಗಿರೋದು ನಿಮೀಗ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ಎಲ್ಲಿ ಮನೇಲಿ ಯಾರು ಕೂಡ ಕಾಣ್ತಾ ಇಲ್ವಲ್ಲ ಗೌರಿ ಅಂತ ಅಂದಾಗ, ಹಾಗೇನೆ ಅಪ್ಪ ಪ್ಯಾಕಿಂಗ್ ಮಾಡ್ತಾ ಇದ್ದೆ, ಹಾಗೆ ಮಗು ವಿಜಿ ಅಕ್ಕ ಇಬ್ರು ಕೂಡ ಆಚೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೋಗಿದ್ದಾರೆ ಅಂದಾಗ, ಹೌದು ಹೋಗ್ಬಿಟ್ಟು ಒಂದ್ ಗ್ಲಾಸ್ ಟೀ ತಗೊಂಡ್ಬರ್ತೀನಿ, ಟೀ ಕುಡಿತಾ ಇಬ್ರು ಕೂಡ ಮಾತಾಡೋಣ ಅಂತ ಹೇಳ್ಬಿಟ್ಟು ಟೀನ ತರ್ತೀನಿ ಅಂತ ವಾಸಂತಿ ಹೋಗ್ತಾ ಇರ್ತಾರೆ. ಇನ್ನೂ ಕೂಡ ನೀವು ಪ್ರಪೋಸ್ ಮಾಡ್ಲಿಲ್ವಾ, ಮಾಡ್ಬೇಕಿತ್ತು ಪಾಪ ಅಂತ ಹೇಳ್ಬಿಟ್ಟು ಇನ್ನು ಗೌರಿ ಹೇಳ್ತಾ ಇರ್ತಾರೆ. ಇನ್ನೊಂದ್ ಕಡೆ ಹಣ ಪ್ಯಾಕಿಂಗ್ ಎಲ್ಲ ರೆಡಿಯಾಗಿದೆ, ಹೊರಡೋಣವಾ ಅಂತ ಹೇಳಿದಾಗ, ಇಲ್ಲ ಕಣ್ಲಾ ನಾನ್ ಬರೋದಿಲ್ಲ, ನಾನು ಎಲ್ಲಿಗೂ ಬರೋದಿಲ್ಲ ಅಂತ ಹೇಳಿ ಹೇಳ್ತಾನೆ. ಏನಣ್ಣ ಹೀಗೆ ಹೇಳ್ತಾ ಇದ್ದೆ ಅಂದಾಗ, ಹೌದು ನಾನು ರೌಡಿ ಬೇಬಿ ಫೋನ್ ನಂಬರ್ ತಗೋಬೇಕು, ಅವಳು ಎಲ್ಲಿದ್ದಾಳೆ ಏನು ಅಂತ ಹುಡುಕ್ಬೇಕು, ಅವಳ ಅಡ್ರೆಸ್ ನನಗೆ ತಿಳ್ಕೊಳ್ಳೇಬೇಕು ಅಂತ ಹೇಳಿ ಹುಡ್ಕೋಣ ಬನ್ರಲ್ಲ ಅಂತ ಹೇಳಿ ಎಲ್ರು ಕೂಡ ಅಲ್ಲಿಂದ ಹೊರಡ್ತಾರೆ. ಇನ್ನೊಂದ್ ಕಡೆ ವಿಜಿ ಈ ಕಡೆ ಶಂಕರನ್ ಫೋಟೋನ ತೋರಿಸ್ತಾ ಎಲ್ಲ ಕಡೆ ಹುಡುಕ್ತಾ ಇರ್ತಾರೆ. ಇಷ್ಟೊತ್ತಾದ್ರೂ ಇವ್ರು ಬರ್ಲಿಲ್ವಲ್ಲ, ನಾನೇ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ವಿಜಿನ ಮತ್ತೆ ಭುವಿನ ಹುಡ್ಕೊಂಡು ಈ ಕಡೆ ಗೌರಿನೂ ಕೂಡ ಆಚೆ ಕಡೆ ಬಂದಿರ್ತಾಳೆ. ಎಲ್ಲೋದ್ರು ಇವ್ರು, ಯಾಕೆ ನನ್ ಫೋನೇ ತೆಗಿತಿಲ್ವಲ್ಲ ಅಂತ ಹೇಳಿ ಮೇಲೆ ಮೇಲೆ ಫೋನ್ ಮಾಡ್ತಾ ಇದ್ರೆ ಒಂದ್ ಕಡೆ ಭುವಿ ಹುಡುಕ್ತಾ ಇರ್ತಾಳೆ, ಇನ್ನೊಂದ್ ಕಡೆ ಶಂಕರ ಫೋನ್ ತೋರ್ಸ್ಕೊಂಡು ಎಲ್ಲರನ್ನು ಕೇಳ್ತಾ ಹುಡ್ಕೊಂಡು ಹುಡ್ಕೊಂಡ್ ಬರ್ತಾನೆ. ಆದ್ರೆ ಎಲ್ಲೂ ಕೂಡ ಅವರಿಗೆ ಕಾಣಿಸ್ತಾನೆ ಇರೋದಿಲ್ಲ, ಯಾರು ಕೂಡ ಸಿಗ್ತಾ ಇರೋದಿಲ್ಲ. ಏನ್ ಮಾಡೋದು, ಎಲ್ಲೂ ಸಿಗ್ಲಿಲ್ವಲ್ಲ, ಮಗ ಸಿಗ್ಲಿಲ್ವಲ್ಲ ಅಂತ ಹೇಳಿ ಒಂದ್ ಕಡೆ ತುಂಬಾನೇ ಬೇಜಾರಾಗ್ಬಿಟ್ಟು ಬಂದು ಕುತ್ಕೊಳ್ತಾರೆ. ಹಾಗೆ ಮಗ ಸಿಗ್ತೇನಿಲ್ಲ ಮಗ ಸಿಗ್ತೇನಿಲ್ಲ ಅಂತ ಹೇಳಿ ಕೋಳಿನ ಕೇಳ್ತಾ ಇರ್ಬೇಕಾದ್ರೆ, ಇಲ್ಲ ಅಣ್ಣ ಹುಡುಕಿ ಹುಡುಕಿ ಸಾಕಾಗೋಯ್ತು, ಎಲ್ಲೂ ಸಿಗ್ಲಿಲ್ಲ, ಫುಲ್ ಸುಸ್ತಾಗೋಯ್ತಣ್ಣ, ಕುಡಿಯಕ್ ಏನಾದ್ರು ಹೇಳೋಣ ಅಂತ ಹೇಳಿ ಹೇಳ್ತಾ ಇರ್ತಾನೆ. ನನಗೇನೋ ಬೇಕಾಗಿಲ್ಲ, ನೀನೇ ಬೇಕಾದ್ರೆ ನೀನೇ ಹೇಳ್ಕೊ ಅಂತ ಹೇಳಿ ಹೇಳ್ತಾನೆ. ಅಯ್ಯೋ ಕುಂಬಳಕಾಯಿ ಜ್ಯೂಸ್ ಕೊಡಪ್ಪ ಅಂತಾನೆ. ಅಯ್ಯೋ ಅಲ್ಲ ಅಲ್ಲ, ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಕೊಡಪ್ಪ ಅಂತ ಹೇಳ್ಬಿಟ್ಟು ಇನ್ನೊಂದು ಜ್ಯೂಸನ್ನ ತಗೊಂಡು ಕುಡಿತಾ ಇರ್ತಾರೆ. ಅಷ್ಟ್ರಲ್ಲೇ ಅಲ್ಲಿ ಯಾರೋ ಒಬ್ಬ ಬಂದ ಅಂತ ಹೇಳ್ಬಿಟ್ಟು ಮತ್ತೆ ಅವ್ರನ್ನ ಕೇಳ್ತಾನೆ. ಅವನು ಹೇಗೆ ಇಂಥ ಹುಡುಗರು ನೂರೆಂಟು ಬರ್ತವೆ ಯಾವ ಅಂತ ಹೇಳದಯ್ಯ ಅಂತ ಹೇಳಿ ಕೋಪ ಮಾಡ್ಕೊಳ್ತಾನೆ. ಸ್ಕೂಲ್ ಹುಡುಗರೆಲ್ಲ ಹೋಗ್ತಾ ಇದಾವೆ, ಅಲ್ಲಿ ಬನ್ರಲ್ಲ ಹೋಗೋಣ ಅಂತ ಹೇಳ್ಬಿಟ್ಟು ಮತ್ತೆ ಅಲ್ಲಿಂದ ಹೊರಡ್ತಾರೆ. ಇನ್ನೊಂದ್ ಕಡೆ ಮುಂದೆನೆ ಆಟೋದಲ್ಲಿ ವಿಜಿ ಮತ್ತೆ ಮಗು ಇಬ್ರು ಕೂಡ ಕುತ್ಕೊಂಡಿರ್ತಾರೆ. ಕುತ್ಕೊಂಡು ಬೇರೆ ಕಡೆ ನೋಡ್ತಾ ಇರ್ತಾರೆ. ಹಾಗೇನೆ ಅದೇ ಆಟೋ ಪಕ್ಕನೇ ಈ ಕಡೆ ಶಂಕರನು ಕೂಡ ಪಾಸ್ ಆಗ್ತಾನೆ. ಇಬ್ರು ಕೂಡ ಅಕ್ಕಪಕ್ಕ ಇದ್ರೂ ಕೂಡ ಅವರಿಗೆ ಗೊತ್ತೇ ಆಗೋದಿಲ್ಲ. ಶಂಕರ ಹೋಗಿರ್ತಾನೆ. ಇನ್ನು ಭುವಿ ಹುಡ್ಕೋದ್ರಲ್ಲೇ ಇರ್ತಾಳೆ. ಒಂದ್ ಕಡೆ ಬಂದು ಜ್ಯೂಸ್ ಕುಡಿತಾ ಕುತ್ಕೊಂಡಿರ್ತಾರೆ. ಆಗ ನಿಮ್ಮಮ್ಮ ಮೇಲೆ ಮೇಲೆ ಫೋನ್ ಮಾಡ್ತಾ ಇದ್ದಾಳೆ ಕಣೆ, ಏನೇ ಹೇಳೋದು ಅಂತ ವಿಜಿ ಕೇಳ್ತಾ ಇರ್ಬೇಕಾದ್ರೆ, ಅಯ್ಯೋ ವಿಜಿ ಯಾಕೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ತಾ ಇದೀಯಾ, ಆರಾಮಾಗಿ ಹೇಳು, ನಾವೀಗ ಬಂದಿದೀವಿ ಅಂತ, ನನ್ನ ಫ್ರೆಂಡ್ ಹುಡುಕ್ತಾ ಇದೀನಿ ಅಂತ ಹೇಳು ಅಂತ ಹೇಳಿ ಭುವಿ ಹೇಳ್ತಾಳೆ. ಏನೇ ಹೇಳ್ತಾ ಇದೀಯಾ, ನಿಮ್ಮಮ್ಮ ಎಷ್ಟು ಸ್ಟ್ರಿಕ್ಟ್ ಅಂತ ನಿನಗೆ ಗೊತ್ತಿಲ್ವಾ, ಅಲ್ಲ ನಿನಗೆ ಅಷ್ಟು ದೊಡ್ಡ ಫ್ರೆಂಡ್ ಇದ್ದಾನೆ ಅಂತ ಹೇಳಿ ಗೊತ್ತಾಯ್ತು ಅಂತಂದ್ರೆ ಅವಳು ನಮ್ಮನ್ನ ಸುಮ್ಮನೆ ಬಿಡ್ತಾರಾ ಅಂತಂದಾಗ, ಹೌದಲ್ವಾ ನನಗಿದು ಗೊತ್ತೇ ಆಗ್ಲಿಲ್ಲ, ಇರು ಏನಾದ್ರೂ ಒಂದು ಐಡಿಯಾನ ಹುಡುಕ್ತೀನಿ, ಏನಾದ್ರೂ ಒಂದು ಹೇಳಿದ್ರಾಯ್ತು ಅಂತ ಹೇಳ್ಬಿಟ್ಟು ಮಗು ಒಂದು ಐಡಿಯಾನ ಹೇಳುತ್ತೆ. ಅಲ್ಲ ಕಣೆ, ನೀನು ಇರೋದು ಇಷ್ಟು, ನಿನ್ನ ತಲೆಗೆ ಎಷ್ಟೇ ಐಡಿಯಾಗಳಿದಾವೆ ಅಂತ ಹೇಳಿ ವಿಜಿ ಮಗುನ ಹೊಗಳ್ತಾ ಇರ್ತಾಳೆ. ಇನ್ನೊಂದ್ ಕಡೆ ಗೌರಿ ಎಳ್ನೀರ್ ಕುಡಿತಾ ನಿಂತ್ಕೊಂಡಿರ್ತಾಳೆ. ಹಾಗೆ ಯಾಕೆ ಇವ್ರು ಫೋನ್ ತೆಗಿತಾ ಇಲ್ವಲ್ಲ, ಎಷ್ಟಂತ ಫೋನ್ ಮಾಡೋದು ನಾನು, ಎಷ್ಟು ಫೋನ್ ಮಾಡಿದ್ರು ಕೂಡ ಫೋನ್ ತೆಗಿತಾನೆ ಇಲ್ಲ ಅಂತ ಹೇಳಿ ಟೆನ್ಷನ್ ಆಗಿದ್ರೆ, ಇನ್ನೊಂದ್ ಕಡೆ ಶಂಕರ ಎಲ್ಲರಿಗೂ ಫೋನ್ ಮಾಡ್ಬಿಟ್ಟು ಮಗ ಸಿಗ್ತೇನ್ಲಾ, ಮಗ ಸಿಗ್ತೇನ್ಲಾ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಆದ್ರೆ ಮಗು ಎಲ್ಲೂ ಸಿಗ್ತಾ ಇಲ್ಲ ಅಂತ ಹೇಳಿ ಎಲ್ರು ಕೂಡ ಹೇಳ್ತಾ ಇರ್ಬೇಕಾದ್ರೆ, ಏನಪ್ಪ ಮಾಡೋದು, ನನ್ನ ಜೀವನದಲ್ಲಿ ಬಂದವರೆಲ್ಲ ನನ್ನ ಬಿಟ್ಟು ಬಿಟ್ಟು ಹೋಗ್ತಾರೆ, ಆದ್ರೆ ಇವಾಗ ನನ್ಗೆ ರೌಡಿ ಬೇಬಿ ಸಿಕ್ಕಿದಾಳೆ, ಅವಳನ್ನ ಕಳ್ಕೊಳ್ಳೋದಿಕ್ಕೆ ನನಗೆ ಮನ್ಸೇ ಇಲ್ಲ ಭಗವಂತ, ನನ್ನ ಮನ್ಸು ತುಂಬಾನೇ ಒದ್ದಾಡ್ತಾ ಇದೆ, ಏನಾದ್ರೂ ಮಾಡಿ ಅವಳು ನನ್ನ ಕಣ್ಮುಂದೆ ಬರೋ ಹಾಗೆ ಮಾಡು, ಅಟ್ಲೀಸ್ಟ್ ಅವಳ ಫೋನ್ ನಂಬರ್ ಆದ್ರೂ ನನಗೆ ಸಿಗೋ ಹಾಗೆ ಮಾಡು ತಂದೆ ಅಂತ ಹೇಳ್ಬಿಟ್ಟು ತುಂಬಾನೇ ಶ್ರದ್ಧೆಯಿಂದ ದೇವ್ರ ಹತ್ರ ಶಂಕರ ಬೇಡ್ಕೊಳ್ತಾ ಇರ್ತಾನೆ. ಮಗು ಕಳ್ಕೊಂಡಿದ್ದೀನಿ ನಾನು, ಮಗುನ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳಿ ಮಗು ತುಂಬಾನೇ ಒದ್ದಾಡ್ತಾ ಇರ್ತಾರೆ. ಇನ್ನೊಂದ್ ಕಡೆ ಈ ಮಗು ಯೋಚನೆ ಮಾಡ್ತಾ, ಅಯ್ಯೋ ವಿಜಿ ಈ ತರ ಹೇಳು ವಿಜಿ ಅಂತ ಹೇಳಿ ಒಂದು ಐಡಿಯಾನ ಕೊಡ್ತಾರೆ. ಆಗ ಗೌರಿ ಫೋನ್ ಪಿಕ್ ಮಾಡ್ಬಿಟ್ಟು, ನೀನು ಎಲ್ಲಿದ್ಯಾ ಅಕ್ಕ, ಯಾಕೆ ಇಷ್ಟೊಂದ್ಸಲ ಫೋನ್ ಮಾಡಿದ್ರು ಪಿಕ್ ಮಾಡ್ತಿಲ್ಲ ಅಂತ ಹೇಳಿ ಗೌರಿ ಕೇಳ್ತಾ ಇರ್ಬೇಕಾದ್ರೆ, ಈ ಕಡೆ ಅಯ್ಯೋ ನಾವಿಲ್ಲೇ ಬಂದಿದ್ವಿ ಕಣೆ, ಮಗು ಚಾಟ್ಸ್ ತಿನ್ಬೇಕು ಅಂತ ಆಸೆ ಪಡ್ತು, ಅದಕ್ಕೆ ಚಾಟ್ಸ್ ತಿನ್ಸೋದಿಕ್ಕೆ ಬಂದಿದ್ದೀನಿ, ನೀನ್ ಎಲ್ಲಿದ್ಯಾ ಇವಾಗ ಅಂದಾಗ, ಅಕ್ಕ ನಾನು ಇಂಥ ಜಾಗದಲ್ಲಿ ಇದ್ದೀನಿ, ಎಳ್ನೀರು ಮಾರ್ತಾರಲ್ಲ ಅಲ್ಲಿದ್ದಾರೆ ಬನ್ನಿ ಅಂತ ಹೇಳಿದಾಗ, ಸರಿ ಆಯ್ತು ಅಲ್ಲೇ ಇರು, ನಾವು ಅಲ್ಲಿಗೆ ಬರ್ತೀವಿ ಅಂತ ಹೇಳ್ಬಿಟ್ಟು ವಿಜಿ ಫೋನನ್ನ ಕಟ್ ಮಾಡ್ತಾರೆ. ನಿಮ್ಮಮ್ಮ ಇಲ್ಲೇ ಇದ್ದಾಳಂತೆ ಕಣೆ, ಇಲ್ಲಿಗೆ ಬಂದಿದ್ದಾಳೆ, ಬಾ ನಾವ್ ಇವಾಗ ಹೋಗೋಣ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನೊಂದ್ ಕಡೆ ಮಗುನು ಕೂಡ ಸರಿ ಆಯ್ತು ಹೋಗೋಣ, ನನ್ನ ಫ್ರೆಂಡ್ ಸಿಗ್ಲಿಲ್ವಲ್ಲ ಅಂತ ಹೇಳಿ ಮಗು ಬೇಜಾರ್ ಮಾಡ್ಕೊಳ್ತಾ ಇರುತ್ತೆ. ಹಾಗೆ ಗೌರಿನೂ ಕೂಡ ಒಂದ್ ಕಡೆ ಕಾಯ್ತಾ ಇರ್ತಾರೆ, ಟೈಮ್ ಆಯ್ತು ಆದ್ರೆ ಇವ್ರು ಬರ್ತಾನೆ ಇಲ್ವಲ್ಲ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಅಮ್ಮ ಅಂತ ಅನ್ಕೊಂಡು ಓಡ್ಕೊಂಡು ಮಗು ಬರುತ್ತೆ. ಆಗ ಎಲ್ಲೋಗಿದ್ದೆ ಕಂದ, ಇಷ್ಟೋ ತನಕ ಇಷ್ಟೊತ್ ಬೇಕಾ ನೀನು ಹೋಗ್ಬಿಟ್ಟು ಬರೋದಿಕ್ಕೆ, ಅಲ್ಲ ನಾನು ಎಷ್ಟು ಒದ್ದಾಡ್ತಿದ್ದೆ ಗೊತ್ತಾ, ಅಲ್ಲ ಟೈಮ್ ಆಗ್ತಾ ಇದೆ, ನಾವು ಊರಿಗೆ ಹೋಗ್ಬೇಕು ಅಂತ ಗೊತ್ತಿದ್ರು ಕೂಡ ನೀನು ಈ ರೀತಿ ಮಾಡೋದಾ ಅಂತಂದಾಗ, ಅಮ್ಮ ಈ ಊರಲ್ಲಿ ಚಾಟ್ಸ್ ತುಂಬಾ ಚೆನ್ನಾಗಿರುತ್ತೆ, ಬೇಲ್ಪುರಿ, ಮಸಾಲೆ ಪುರಿ, ಹಾಗೆ ದಹಿ ಪುರಿ ಎಲ್ಲಾನು ಕೂಡ ತಿನ್ಕೊಂಡ್ ಬರೋಣ ಅಂತ ಹೇಳಿ ಹೋಗಿದ್ವಿ ಅಂತ ಹೇಳಿ ಹೇಳಿದಾಗ, ಓ ಹೌದಾ, ನೀನ್ ಇಷ್ಟೊಂದೆಲ್ಲ ತಿನ್ಕೊಂಬಂದ ವಿಜಯಕ್ಕ, ನೀವು ನಿಜವಾಗ್ಲೂ ಇದನ್ನ ತಿನ್ನೋದಿಕ್ಕೆ ಹೋಗಿದ್ರಾ, ತಿನ್ಕೊಂಡ್ ಬಂದ್ರ, ಹೇಳ್ತಾ ಇರೋದ್ ನೋಡಿದ್ರೆ ಎಲ್ಲ ಮಸಾಲೆ ಐಟಮು, ಆದ್ರೆ ಭುವಿ ಬಾಯಲ್ಲಿ ಸ್ವಲ್ಪನೂ ಕೂಡ ಸ್ಮೆಲ್ಲೇ ಬರ್ತಾ ಇಲ್ಲ ಅಂತ ಹೇಳಿ ಅನುಮಾನದಿಂದ ಕೇಳ್ತಾ ಇರ್ತಾಳೆ. ಯಾಕೆ ಈ ರೀತಿ ಕೇಳ್ತಾ ಇದೀಯಾ ಅಂತ ಹೇಳಿ ಅವಾಗ ಈ ಭುವಿ ಇದ್ದವಳು, ಅಯ್ಯೋ ಅಮ್ಮ ಅಲ್ಲಿ ಪಕ್ಕದಲ್ಲಿ ಇನ್ನೊಂದು ಐಸ್ ಕ್ರೀಮ್ ಅಂಗಡಿ ಇತ್ತು, ನಾನು ಯೂಟ್ಯೂಬ್ ಅಲ್ಲಿ ಆ ಅಂಗಡಿ ಐಸ್ ಕ್ರೀಮ್ ನ ನೋಡಿದ್ದೆ, ಅದಕ್ಕೆ ಇವಾಗ ಮತ್ತೆ ಅದನ್ನ ತಿನ್ಬೇಕು ಅಂತ ಅನಿಸ್ತಾ.
ಅದಕ್ಕೆ ನಾವು ಬರ್ಬೇಕಾದ್ರೆ ಅದನ್ನು ಕೂಡ ತಿನ್ಕೊಂಡ್ ಬಂದ್ವಿ ಅಂತ ಹೇಳಿ ಮಗು ಹೇಳುತ್ತೆ. ವಿಜಿ ಅಮ್ಮನ ಕೇಳಬೇಕಿದ್ರೆ ಅಂತಂದಾಗ ವಿಜಿನೂ ಕೂಡ ಹೌದು ಹೌದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ರೀತಿ ಒಬ್ರಿಗೊಬ್ರು ಸುಳ್ಳನ್ನ ಹೇಳ್ಕೊಂಡು ಗೌರಿನ ಯಾಮಾರಿಸ್ತಾ ಇರ್ತಾರೆ. ಹಾಗೇನೆ ಎಷ್ಟು ಫೋನ್ ನೋಡೋದ್ ಕಲ್ತಿದ್ಯಾ ನೀನು, ಓ ಯೂಟ್ಯೂಬ್ ನೋಡಿ ಐಸ್ ಕ್ರೀಮ್ ತಿನ್ಕೊಂಬರೋದಕ್ಕೆ ಹೋಗಿದ್ಯಾ ಅಂತಂದಾಗ ಇಲ್ಲ, ನಾನು ನೋಡಿದ್ದು ಚೂರೇ ಚೂರು ಅಷ್ಟೇನೆ ಅಂತ ಹೇಳಿ ಮಗು ಹೇಳುತ್ತೆ. ಹಾಗೆ ಮೂರು ಜನನು ಕೂಡ ಅಲ್ಲಿಂದ ಮಗುವನ್ನ ಕರ್ಕೊಂಡು ಜೊತೆ ಹೊರಡ್ತಾರೆ. ಇನ್ನು ಶಂಕರನು ಕೂಡ ಮನೆಗೆ ಬರ್ತಾರೆ. ಪ್ಯಾಕಿಂಗ್ ಎಲ್ಲ ರೆಡಿ ಆಯ್ತಾ, ಹೊರಡೋದಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಲ್ಲ ಕಣಲ್ಲ ಶಂಕರ, ಪ್ಯಾಕಿಂಗ್ ಮಾಡು ಅಂತ ಹೇಳ್ಬಿಟ್ಟು ಎಲ್ಲಿಗೆ ಹೋಗಿದ್ದಲ್ಲ ನೀನು ಅಂತ ಸುನಂದ ಕೇಳ್ತಾ ಇರ್ತಾರೆ. ಇನ್ನು ಗುಂಡಣ್ಣ ಇದ್ದವನು, ಚಿಕ್ಕಪ್ಪ ಈ ಊರೇ ಚೆನ್ನಾಗಿತ್ತು, ಈ ಊರಲ್ಲಿ ಮೊಟ್ಟೆ ತಿನ್ಕೊಂಡು ಆರಾಮಾಗಿರ್ಬೋದಿತ್ತು ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಕೋಳಿ ಇದ್ದವನು, ಹೌದಪ್ಪ ಹೌದು, ಈ ಊರಲ್ಲಿ ಮೊಟ್ಟೆನ ತಿನ್ಕೊಳೋದು ಆರಾಮಾಗಿರೋದು ಎಷ್ಟ್ ಚೆನ್ನಾಗಿತ್ತು, ನಿಮ್ ಚಿಕ್ಕಪ್ಪನ್ಗೆ ಹೇಳಿದ್ರೆ ಮೊಟ್ಟೆ ಇಡೋ ಒಂದು ಕೋಳಿನೇ ತಗೊಂಬಂದು ಕೊಟ್ಬಿಡ್ತಾನೆ, ಅವಾಗ ಮೊಟ್ಟೆ ತಿನ್ನೋದು ಮಂಕೊಳ್ಳೋದು, ಮೊಟ್ಟೆ ತಿನ್ನೋದು ಮಂಕೊಳ್ಳೋದು ಇಷ್ಟೇ ಮಾಡ್ಕೊಂಡು ಆರಾಮಾಗಿದ್ರಾ ಬಿಡ್ತು ಅಂತ ಹೇಳಿ ಕೋಳಿ ರೇಗಿಸ್ತಾ ಇರ್ತಾನೆ. ಹಾಗೆ ಅಲ್ಲಿಗೆ ಹೇ ಯಾಕ್ಲಾ ನನ್ ಮಗ ನಿಂಗ್ ರೇಗಿಸ್ತೀಯಾ, ನೀನ್ ತಿನ್ನಲ್ವೇನ್ಲಾ ಅಂತ ಹೇಳಿ ಪಾರ್ವತಿ ಬಂದು ಬೈತಾ ಇರ್ತಾಳೆ. ಆಗ ನೋಡು, ಬರೀ ತಿನ್ನೋದೇ ಕೆಲಸ ಮಾಡಬಾರ್ದು, ಇವಾಗ ಸ್ಕೂಲು ಓಪನ್ ಆಗ್ತಿದೆ, ನೀನು ಸ್ಕೂಲಿಗೆ ಕರೆಕ್ಟಾಗಿ ಹೋಗ್ಬೇಕು, ಚೆನ್ನಾಗಿ ಓದ್ಬೇಕು ಅಂತ ಹೇಳಿ ಮಗಿಗೆ ಹೇಳ್ತಾ ಇರ್ತಾರೆ. ಈ ರೀತಿ ಮಾತಾಡ್ತಾ ಇರ್ಬೇಕಾದ್ರೆ ನೋಡ್ಲಾ ಇವತ್ತು ಊರಿಗೆ ಹೋಗ್ತಾ ಇದೀವಿ ಅಂತ ಹೇಳಿ ನಿಮ್ ನಿಶ್ಚಿತಾರ್ಥ ಮಾಡೋದು ತಪ್ಪು ಅಂತ ಅನ್ಕೋಬೇಡ, ನಾನು ಪುರೋಹಿತರ ಹತ್ರ ಮಾತಾಡಿದ್ದೀನಿ, ನಾಳೆನೆ ನಿಮ್ಮಿಬ್ರಿಗೂ ನಿಶ್ಚಿತಾರ್ಥನ ನಾನು ಅಲ್ಲಿಗೆ ಹೋದ್ಮೇಲೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಪಾರ್ವತಿ ಹೇಳ್ಬಿಟ್ಟು ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾರೆ. ಇನ್ನು ಗಂಗನಿಗೆ ಅದನ್ನ ಕೇಳಿ ತುಂಬಾನೇ ಖುಷಿ ಆಗ್ತಾ ಇರುತ್ತೆ, ಶಂಕರನಿಗೆ ಶಾಕ್ ಆಗ್ತಾ ಇರುತ್ತೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನ ತಪ್ಪದೇ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.